ತಂದೆ ತಾಯಿ, ಮಗ ಮತ್ತು ಜೀವನದ ಪಾಠ. ಭಾವನಾತ್ಮಕ ಹಾಗೂ ಪಾಪಪೂರಿತ ಕತೆ ಭಾಗ ಎರಡು. ದೇವರು ನಂಬಿಕೆಯನ್ನು ಪರೀಕ್ಷಿಸುತ್ತಾನೆ. ಅದೇ ಮಳೆಯಲ್ಲಿ ಇಬ್ಬರು, ಕೃಷ್ಣಪ್ಪ ಮತ್ತು ಲಕ್ಷ್ಮಿ, ರಾತ್ರಿ ಪೂರ್ತಿ ನಡುಗುತ್ತಾ ಕಳೆಯಬೇಕಾಯಿತು. ಸಹಾಯಕ್ಕಾಗಿ ಯಾರನ್ನಾದರೂ ನೋಡಿದರು, ಆದರೆ ಯಾರೂ ಅವರನ್ನು ಸೇರಿಸಿಕೊಳ್ಳಲಿಲ್ಲ. ಮುಂಜಾನೆ ಆಗುತ್ತಿದ್ದಂತೆ ಉಡುಪಿ ಕಡೆಗೆ ಹೋಗುವ ಮೊದಲ ಬಸ್ಸಿನಲ್ಲಿ ಪ್ರಯಾಣ ಮಾಡಿದರು. ತಾವು ಹೋಗಿ ಸಂಬಂಧಿಗಳು ಒಪ್ಪಿಸಿಕೊಳ್ಳಬಹುದು ಎಂಬ ಒಂದಿಷ್ಟು ಭರವಸೆಯಿತ್ತು. ಆದರೆ ಅಲ್ಲಿ ತಲುಪಿದ ಕೂಡಲೇ ಎಲ್ಲರೂ ಕೈಕಳೆಯುವಂತಾಯಿತು. ಯಾರೂ ಮನೆಗೆ ಒಳಗೆ ಕರೆದುಕೊಳ್ಳಲಿಲ್ಲ. ಮನಸ್ಸು ಮುರಿದು ಅವರು ಅತ್ತ ಇತ್ತ ಓಡಾಡುತ್ತಾ ಇದ್ದರು. ಎಲ್ಲೇ ಹೋದರೂ ಅವರಿಗೆ ಆಸರೆ ನೀಡಲು ಯಾರೂ ಮುಂದೆ ಬರಲಿಲ್ಲ. ಕೊನೆಗೆ ತಮ್ಮ ಊರಿಗೆ ಹಿಂತಿರುಗುವ ಯೋಚನೆ ಬಂತು. ಆದರೆ ತಾಯಿ ಲಕ್ಷ್ಮಿಯ ಮನಸ್ಸು ಒಪ್ಪಲಿಲ್ಲ. ಸೊಸೆ ಮಾಡ್ತಾ ಇರುವುದು ನೆನಪಿಗೆ ಬರುತ್ತದೆ.
ನಮ್ಮ ಮಗನಿಗೂ ಸೊಸೆಗೂ ತೊಂದರೆಯಾಗಬಹುದು. ಈಗ ನಾವೇ ತಾಳಿಕೊಳ್ಳೋಣ.
ಹೀಗಾದ್ರೆ ಈಗ ನಾವು ಏನು ಮಾಡೋದು?
ಹೀಗೆ ಯೋಚಿಸುತ್ತಾ ಇರುವಾಗ ಸಂಜೆಯಾಗಿತ್ತು. ಎರಡು ದಿನಗಳಿಂದ ಹಸಿವಿನಿಂದ ನರಳುತ್ತಿದ್ದ ಅವರು ಒಂದು ದೇವಸ್ಥಾನ ಸಿಕ್ಕಿತು. ಅಲ್ಲಿ ಜಾತ್ರೆ ನಡೆಯುತ್ತಿದ್ದುದು, ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ದೇವರಿಗೆ ಕೃತಜ್ಞತೆ ಹೇಳಿ ಹೊಟ್ಟೆ ತುಂಬ ಊಟ ಮಾಡಿದರು ಮತ್ತು ಅಲ್ಲೇ ದೇವಸ್ಥಾನದ ಛಾವಣಿಯಲ್ಲಿ ರಾತ್ರಿಯನ್ನು ಕಳೆದರು. ಮುಂಜಾನೆ ಎದ್ದು ಕೃಷ್ಣಪ್ಪ ಲಕ್ಷ್ಮಿಗೆ ಹೇಳಿದನು.
ಖಾಲಿ ಕೂತರೆ ಆಗಲ್ಲ, ನಾನು ಇಲ್ಲೇ ಏನಾದರೂ ಕೆಲಸ ನೋಡುತ್ತೇನೆ. ದುಡಿದು ಮತ್ತೆ ಹೊಟ್ಟೆ ತುಂಬಿಕೊಳ್ಳೋಣ.
ಕಟ್ಟಿಗೆ ಕಡಿಯುವ ಕೆಲಸ ಮಾಡುತ್ತಿದ್ದ ಹಾಗೆ ಕೆಲವು ವರ್ಷಗಳು ಕಳೆಯುತ್ತವೆ. ಸುರೇಶನಿಗೆ ಒಂದು ಮಗು ಹುಟ್ಟುತ್ತದೆ. ಆತ ಬೆಳೆದು ಆರು ವರ್ಷದನಾಗಿದ್ದ. ತನ್ನ ಮನೆ ಹತ್ತಿರ ಬೇರೆ ಮಕ್ಕಳು ತಮ್ಮ ಅಜ್ಜಿ ತಾತನ ಜೊತೆ ಆಟಾಡುವುದನ್ನು ನೋಡಿ ಸುರೇಶನಿಗೆ ಕೇಳಿದ.
ಅಪ್ಪ, ನನ್ನ ಅಜ್ಜಿ ತಾತೆಲ್ಲಿದ್ದಾರೆ? ನಂಗೂ ಕೂಡ ಅವರ ಜೊತೆ ಆಟವಾಡುತ್ತಿದ್ದೆ.
ಕೆಲವು ನಿಮಿಷಗಳ ಕಾಲ ಮೌನವಾಗುತ್ತಾನೆ. ಏನು ಹೇಳಬೇಕು ಅಂತ ಗೊತ್ತಾಗುವುದಿಲ್ಲ. ಆಗ ಅಲ್ಲಿಗೆ ಅವನ ಗೆಳೆಯನೊಬ್ಬ ಬರುತ್ತಾನೆ. ಬಂದು ಸುರೇಶನಿಗೆ ಹೇಳುತ್ತಾನೆ,
ಹೇ, ನಾನ್ ಮೊನ್ನೆ ಉಡುಪಿಗೆ ಕೆಲಸದ ಮೇಲೆ ಹೋಗಿದ್ದೆ. ಅಲ್ಲಿ ನಿನ್ನ ಅಪ್ಪ ಅಮ್ಮನನ್ನು ನೋಡಿದೆ. ಅವರು ತುಂಬಾ ಕಷ್ಟಪಡುತ್ತಾರೆ. ನಾನು ಅವರನ್ನು ಮಾತನಾಡಿಸಲು ಆಗಲಿಲ್ಲ. ನೀನು ಈಗಲೇ ಹೋಗಿ ಅವರನ್ನು ಮರಳಿ ಕರೆದುಕೊಂಡು ಬರಬೇಕು.
ಬರಬೇಕು ಎಂದು ಹೇಳಿದ. ಸುರೇಶನಿಗೆ ಮನಸ್ಸು ಒಡೆದಂತಾಯಿತು. ತನ್ನ ಹೆಂಡತಿಯ ಮಾತು ಕೇಳಿ ತನ್ನನ್ನು ಪ್ರೀತಿಯಿಂದ ಸಾಕಿ ಸಲಹಿದ್ದ ತಂದೆ ತಾಯಿಯನ್ನು ಬೀದಿ ಪಾಲು ಪಾಲು ಮಾಡಿದ ಅವನು ಕೂಡಲೇ ಹೆಂಡತಿ ಹಾಗೂ ಮಗನನ್ನು ಕರೆದುಕೊಂಡು ಉಡುಪಿಗೆ ಹೋಗಿ ತನ್ನ ಅಪ್ಪ ಅಮ್ಮನನ್ನು ಕರೆದೊಯ್ಯಲು ಬಂದನು. ಆದರೆ ಅವನು ಎಷ್ಟು ಹುಡುಕಿದರೂ ಅವಳು ಎಲ್ಲಿಯೂ ಸಿಗುವುದಿಲ್ಲ. ಅವನು ನಿರಾಶನಾಗಿ ಒಂದು ಕಡೆ ಕುಳಿತಿದ್ದ. ಆಗ ಅವನ ಮುಂದಿನಿಂದ ಎರಡು ಹಿರಿಯರ ಶವಗಳನ್ನು ಹೊತ್ತುಕೊಂಡು ಹೋಗುತ್ತಿದ್ದರು. ಅದರಲ್ಲಿ ಒಂದು ಶವದೊಳಗಿಂದ ಒಂದು ನೆಕ್ಲೆಸ್ ಬೀಳುತ್ತದೆ. ಅದನ್ನು ಯಾರೂ ನೋಡುವುದಿಲ್ಲ. ಸ್ವಲ್ಪ ಸಮಯದ ನಂತರ ಅವನು ಎಲ್ಲರನ್ನೂ ಕರೆದುಕೊಂಡು ಮನೆಗೆ ಹೋಗಬೇಕಾದ್ರೆ ಆ ನೆಕ್ಲೆಸ್ ಅನ್ನು ನೋಡುತ್ತಾನೆ. ಅದು ಅವನ ತಾಯಿಯದ್ದಾಗಿರುತ್ತದೆ. ಅದನ್ನು ನೋಡಿ ಅವನ ಜೀವ ಹೋದ ಹಾಗೆ ಆಗುತ್ತದೆ. ಅವನು ಜೋರಾಗಿ ಆ ಶವಗಳನ್ನು ಹೊತ್ತಿಕೊಂಡು ಹೋಗುತ್ತಿರುವ ಹಿಂಬಾಲಿಸುತ್ತಾನೆ. ಆದರೆ ಅವನು ತುಂಬಾ ಲೇಟಾಗಿರುತ್ತಾನೆ. ಅವನು ಹೋಗುವಷ್ಟರಲ್ಲಿ ಜನ ಅನಾಥ ಶವವೆಂದು ಅವುಗಳನ್ನು ಚಿತಗೃಹಕ್ಕ ಕೊಟ್ಟು ಬಿಡುತ್ತಾರೆ. ಇನ್ನೇನು ಸುರೇಶ್ ತಲುಪಿದ್ದ ಹಾಗೆಯೇ ಚಿತಗೃಹದ ಸಿಬ್ಬಂದಿಗಳು ಸುರೇಶ್ನ ಕಣ್ಣು ಮುಂದೆ ಅವನ ಅಪ್ಪ ಅಮ್ಮನ ಶವಗಳನ್ನು ಸುಟ್ಟು ಹಾಕುತ್ತಾರೆ. ಅವನು ನೋಡುವುದನ್ನು ಬಿಟ್ಟು ಏನು ಮಾಡಲಾರನು. ಆ ಶವಗಳನ್ನು ಕೊಟ್ಟ ಜನರು ಆಚೆ ಬರುವಾಗ ಮಾತನಾಡುತ್ತಾ ಬಂದರು, ಆ ಪಾಪ ಕಂಡ್ರಿ ಯಾರು ತಾತ ಅಜ್ಜಿ ಈ ತರ ಹೀನಾಯ ಸಾವನ್ನು ಸಾಯಬಾರದಿತ್ತು. ರಸ್ತೆ ದಾಟುವಾಗ ಲಾರಿಯೊಂದು ಬ್ರೇಕ್ ಫೈಲ್ ಆಗಿ ಫುಟ್ಪಾತ್ ಮೇಲೆ ಹೋಗುತ್ತಿದ್ದ ಅವರನ್ನು ಜೋರಾಗಿ ಹೊಡೆದು ಗೋಡೆಗೆ ಅಪ್ಪಳಿಸಿತು. ಅವರನ್ನು ನೋಡಿದರೆ ಮನೆ ಬಿಟ್ಟು ಬಂದ ಹಾಗೆ ಇತ್ತು. ಅ ಅವರು ಮಾತನಾಡುವುದನ್ನು ಸುರೇಶ್ ಕೇಳಿದ. ಅಲ್ಲಿಗೆ ಹೋಗಿ ಹೇಳಿದ. ಅವರು ನನ್ನ ತಂದೆ ತಾಯಿನೇ ನನ್ನ ಹೆಂಡತಿಯ ಮಾತು ಕೇಳಿ ಅವರನ್ನ ಮನೆಯಿಂದ ಆಚೆ ಹಾಕಿಬಿಟ್ಟೆ ಎಂದು ಹೇಳಿದ. ಅಲ್ಲಿದ್ದ ಜನರು ಸುರೇಶ್ನನ್ನು ತುಂಬಾ ಬೈದರು. ಅದನ್ನೆಲ್ಲ ನೋಡಿ ಅರಿವಾಗಿ ಮನೆಗೆ ತಿರುಗಿ ಬಂದರು. ಹೀಗೆ ಅವನ ಅಪ್ಪ ಅಮ್ಮ ಕೃಷ್ಣಪ್ಪ ಹಾಗೂ ಲಕ್ಷ್ಮಿಯ ತಿಥಿ ಯಾದ ಮೇಲೆ ಒಂದು ದಿನ ಕುಂತಾಗ ಸುರೇಶನ ಮಗ ಅವನ ಹತ್ತಿರ ಬಂದು ಹೇಳಿದ, ಅಪ್ಪ, ನಾನು ದೊಡ್ಡವನಾದ ಮೇಲೆ ನಿನ್ನ ಹಾಗೇನೇ ನಿನ್ನ ಮತ್ತು ಅಮ್ಮನನ್ನು ಅಜ್ಜಿ ತಾತನ ತರಹ ಹೊರಗೆ ಹಾಕುತ್ತೇನೆ ಎಂದು ಹೇಳಿದಾಕ್ಷಣ ಅವನು ಮತ್ತೆ ಅವನ ಹೆಂಡತಿ ಅದನ್ನು ಕೇಳಿ ಬೆಚ್ಚಿಬಿದ್ದರು. ಅವರು ಹೇಳಿದರು, ಮಗು ಹಾಗೆಲ್ಲ ಮಾತನಾಡಬಾರದು, ನಾವು ತಪ್ಪು ಮಾಡಿದ್ದೇವೆ ಹೌದು, ಆದರೆ ನಮ್ಮ ತರದ ನೀಚ ತಪ್ಪು ಯಾರೂ ಮಾಡಬಾರದು ಎಂದು ಹೇಳುತ್ತಾನೆ.